ಇಲ್ಲೋ ಇಲ್ಲೋ ತುಂಬಾ ಸರಿಲ್ಲ ಬ್ರೋ ಬ್ರೋ ಥ್ಯಾಂಕ್ ಯು ಜೈ ಕ್ಯಾಮೆರಾ ನಿಂಗೆ ಡೌನ್ ಮಾಡೋದು ಜೈ ಪರಮೇಶ್ವರ ಸಾಹೇಬರಿಗೆ ಜೈ ಟೆಕ್ ಕಂಪನಿ ಗೆ ಡ್ಯಾಂಗಲ್ ಗೆ ಪರಮೇಶ್ವರ ಸಾಹೇಬರಿಗೆ ಜೈ ಮುಂದಿನ ಮುಖ್ಯಮಂತ್ರಿ ರಕೇಶ್ ಪರಮೇಶ್ವರ ಸಾಹೇಬರಿಗೆ ಜೈ ಉನೇರ ಬಾಯ್ ಮಚ್ ಟು ಜೈ ರೇನ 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 ಅಣ್ಣ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರಿಗೆ ವಿಶೇಷವಾಗಿ ನನ್ನ ಸಹಕಾರವನ್ನು ಕೊಡ್ತೇನೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ ಮೊನ್ನೆ ಸಕಲೇಶ್ಪುರದಲ್ಲಿ ಎತ್ತಿನೊಳೆಯನ್ನು ತಾವು ಏನು ಇನಾಗ್ರೇಟ್ ಆಗ್ರೇಟ್ ನಮ್ಮ ಕೊಡಗಿನ ಕ್ಷೇತ್ರಕ್ಕೆ ಅದು ಎಷ್ಟು ಉಪಯುಕ್ತ ಆಗುತ್ತೆ ಎಷ್ಟು ಕೆಲಸ ಎತ್ತಿನೊಳೆ ಮೊದಲನೇ ಹಂತದ ಉದ್ಘಾಟನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಾವೆಲ್ಲರೂ ಕೂಡ ಹೋಗಿ ಉದ್ಘಾಟನೆಯನ್ನು ಮಾಡಿದ್ದೇವೆ ಅಲ್ಲಿ ಸುಮಾರು ಹದಿನೆಂಟು ಟಿ ಸಿ ನೀರು ಅಲ್ಲಿಂದ ಲಿಫ್ಟಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ತಲುಪಬೇಕಾಗ್ತದೆ ಅದು ಕೊನೆಯ ಹಂತ ಈ ಮೊದಲನೇ ಹಂತದಲ್ಲಿ ಈಗಾಗಲೇ ಅದು ವಾಣಿವಿಲಾಸ ಸಾಗರಕ್ಕೆ ನಾ ಸಾವಿರದ ಐನೂರು ಟಿ ಎಮ್ ಸಿ ಕ್ಯೂ ಕ್ಯೂಸೆಕ್ಸ್ ನೀರು ಹೋಗಬೇಕು ಅಂತೇಳಿ ಅದನ್ನು ಮಾಡಿದ್ದೇವೆ ಮುಂದಿನ ವರ್ಷದ ಅಷ್ಟರಲ್ಲಿ ಅರಸೀಕೆರೆ ಮತ್ತು ತುಮಕೂರಿಗೆ ಬರ್ತಕ್ಕಂಥ ಸಾಧ್ಯತೆ ಇದೆ ಅಲ್ಲಿಂದ ಮುಂದಕ್ಕೆ ಏನು ಚಿಕ್ಕಬಳ್ಳಾಪುರ ಮತ್ತು ಕೋಲಾರಕ್ಕಿದೆ ಅದನ್ನು ಮುಂದಿನ ವರ್ಷ ಇರೋ ಇಪ್ಪತ್ತೇಳನೇ ವರ್ಷಕ್ಕೆ ಸಂಪೂರ್ಣವಾಗಿ ಯೋಜನೆಯನ್ನು ಕಾರ್ಯಗತ ಮಾಡ್ತೇವೆ ಮಾನ್ಯ ಮುಖ್ಯಮಂತ್ರಿಗಳಾದರೆ ಈಗಾಗಲೇ ಇನ್ನೂ ಬೇಕಾದಂಥ ಏಳು ಸಾವಿರ ಕೋಟಿಯನ್ನು ಕೊಡ್ತೇನೆ ಅಂತೇಳಿ ಹೇಳಿದ್ದಾರೆ ಅದು ಅಸಾಧ್ಯ ಆಗ್ತದೆ ತುಮಕೂರಿಗೆ ಮಧುಗಿರಿ ಪಾವಗಡ ಮತ್ತು ಕೊರಟಗೆರೆ ಈ ಮೂರು ತಾಲೂಕುಗಳಿಗೆ ನೀರು ಬರ್ತಕ್ಕಂಥದ್ದಿದೆ ಕುಡಿಯುವ ನೀರು ಮುಖ್ಯವಾಗಿ ಜೊತೆಗೆ ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದು ಕೂಡ ಇವತ್ತು ಈ ಮೂರು ತಾಲೂಕಿನಲ್ಲಿ ಸುಮಾರು ಅರವತ್ತೊಂಬತ್ತು ಕೆರೆಗಳನ್ನು ತುಂಬಿಸ್ತೇವೆ ನಮ್ಮ ಕೊರಡುಗೆರೆ ತಾಲೂಕಿಗೆ ಮೂವತ್ತೊಂಬತ್ತು ಕೆರೆಗಳನ್ನು ತುಂಬಿಸ್ತಕ್ಕಂಥ ಯೋಜನೆ ಯೋಜನೆಯಲ್ಲಿ ಇದೆ ಅದರ ಜೊತೆಗೆ ಕುಡಿಯೋ ನೀರಿಗೆ ಈ ಎಲ್ಲ ಗ್ರಾಮಗಳಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ಆಗುತ್ತೆ ವಾಟರ್ ಅಲೋಕೇಶನ್ ಇಲ್ಲ ತರಾತುರಿಯಲ್ಲಿ ಅದನ್ನು ಉದ್ಘಾಟನೆ ಮಾಡಿದರೆ ಮುಂದಿನ ದಿನಗಳಲ್ಲಿ ನೀರು ಬರೋದು ಡೌಟು ಅಂತ ಅದನ್ನು ಟೀಕೆ ಮಾಡಬೇಕಾಗಿದೆ ಯಾಕೆಂದರೆ ಅವ್ರ ಕೈನಲ್ಲಿ ಆಗಲಿಲ್ಲಲ್ಲ ನಾವು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಇದನ್ನು ಚಾಲನೆ ಮಾಡಿದರು ಈ ಯೋಜನೆಯನ್ನು ಹದಿಮೂರುವರೆ ಸನ್ನೆರಡುವರೆ ಸಾವಿರ ಕೋಟಿ ಅಲೊಕೇಶನ್ ಮಾಡೋದ್ರ ಮೂಲಕ ಪ್ರಾರಂಭ ಮಾಡಿದರು ಇವತ್ತು ಅವರಿಂದನೇ ಅದು ಅಂತ್ಯ ಕಾಣ್ತಾ ಇದೆ ಏಕೆಂದರೆ ವಿರೋಧ ಪಕ್ಷದವರಿಗೆ ಅವರು ಇದ್ದಾಗ ನಾಲ್ಕು ವರ್ಷ ಹಣನೇ ಕೊಡಲಿ ಕೇವಲ ಎರಡು ಸಾವಿರನೋ ಒಂದೂವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ ಅವರು ಬಹುಶಃ ಒಂದು ಐದು ಸಾವಿರ ಹತ್ತು ಸಾವಿರ ಕೋಟಿ ಕೊಟ್ಟಿದ್ರೆ ಈ ಯೋಜನೆ

ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆ ನಡೆದಿದ್ದು ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದೀನಿ ಎಸ್ ಸಿ ಮಹಿಳೆಯಾಗಿ ನನ್ನ ವಾರ್ಡಿನ ಜನತೆ ಮೂರನೇ ವಾರ್ಡಿನ ಜನತೆಗೂ ಮತ್ತೆ ನನ್ನ ನನ್ನ ಅಣ್ಣನಾದ ಸ್ಮಾಲ್ ರೋಗ ಅವರ ತಂಗಿಯಾಗಿ ನಾನು ಅವಿರೋಧವಾಗಿ ಈ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದ್ದೀನಿ ಇಂದು ಈ ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಮಂತ್ರಿಗಳಾದಂತಹ ಶಾಸಕರಾಗಿದ್ದು ಅವರು ನಮ್ಮ ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ರೀತಿಯಾದಂತಹ ಅನುದಾನವನ್ನು ತಂದು ನಮ್ಮ ಕೊಡಿಗೆರೆ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ತಾರೆ ಅಂತ ಹೇಳಿಬಿಟ್ಟು ನಾನು ಅವರ ಮಾರ್ಗದರ್ಶನ ಮಾರ್ಗದರ್ಶನದೊಂದಿಗೆ ಅವ್ರ ಜೊತೆ ಕೈ ಜೋಡಿಸಿದ್ದೀನಿ ಹಾಗೂ ಈ ಕೊಡಿಗೆರೆ ಕ್ಷೇತ್ರದಲ್ಲಿ ಹೆಚ್ಚಿನ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋಕೋಸ್ಕರ ಮತ್ತೆ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡಿ ಈ ಕೋಡಗೇರಿ ಕ್ಷೇತ್ರವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಗತಿಯಾಗಿ ತರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ನಿರ್ಧಾರವನ್ನು ಕೈಗೊಂಡಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಮತ್ತೆ ಈ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿ ಈ ಕ್ಷೇತ್ರವನ್ನು ಇನ್ನೂ ಅಭಿವೃದ್ಧಿ ಎಚ್ಚರಿಕೆ ತಗೊಂಡು ಹೋಗ್ತಾರೆ ಅಂತ ಹೇಳಿ ಪಟ್ಟಣ ಪಂಚಾಯತಿ ಈಗ ಚುನಾವಣೆ ಮುಗಿದಿದ್ದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿ ಜಯಶೀಲರಾಗಿದ್ದಾರೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅವರು ಏನು ಇವತ್ತು ಈಗಾಗಲೇ ಅವರೆಲ್ಲ ತಿಳಿಸಿರೋದ್ರಿಗೆ ವೇಗವಾಗಿ ಬೆಳೀತಕ್ಕಂಥ ಕೊರಟಗಿರಿಗೆ ಹೆಚ್ಚಿನ ಅನುದಾನ ಬೇಕು ಈ ನಗರ ಸುಸಜ್ಜಿತವಾದಂಥ ಒಂದು ಒಂದು ನಗರ ಆಗಬೇಕು ಅನ್ನೋ ಒಂದು ಇದು ದೃಷ್ಟಿಯಿಂದ ಯಾವುದೇ ಪಕ್ಷ ಭೇದ ಎಲ್ಲವನ್ನು ಮರೆತು ಪರಮೇಶ್ವರ್ ಅವರ ನಾಯಕತ್ವದಲ್ಲಿ ಹೋದರೆ ಈಗಾಗಲೇ ಅವರು ಗೃಹ ಮಂತ್ರಿಗಳಿದ್ದಾರೆ ತುಮಕೂರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದಾರೆ ಈ ಕ್ಷೇತ್ರದ ಶಾಸಕರಿದ್ದಾರೆ ಮುಂದೆ ಅವರಿಗೆ ಒಳ್ಳೆಯ ಭವಿಷ್ಯದಿದೆ ಈ ರಾಜ್ಯದ ಮುಖ್ಯಮಂತ್ರಿ ಆಗೋಂಥ ಅವಕಾಶ ಇದೆ ಆಗ ಕೊರಟಗೆರೆ ಕ್ಷೇತ್ರ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಕಾಣಲಿ ಅಂತೇಳಿ ಅವರೆಲ್ಲರೂ ಇವತ್ತು ಯಾರೇ ಒಬ್ಬರು ಅರ್ಜಿ ಹಾಕಿಲ್ಲ ಯಾಕಂದರೆ ಎಲ್ರಿಗೂ ಇದು ಇಷ್ಟ ಇದೆ ಇಲ್ಲೇನು ಚುನಾಯಿತರಾಗಿದ್ದಿರುವ ಕೌನ್ಸಿಲ್ಗಳು ಎಲ್ಲರೂ ಇಷ್ಟಪಟ್ಟು ಈ ಒಂದು ಕೆಲಸವನ್ನು ಎಲ್ಲರೂ ಇದು ಮಾಡಿದ್ದಾರೆ ಯಾಕಂದ್ರೆ ಅದಕ್ಕೆ ಸಾಕ್ಷಿ ಅವಿರೋಧವಾಗಿ ಆಯ್ಕೆ ಆಗಿರೋದು ಒಬ್ಬೊಬ್ಬರೂ ಅರ್ಜಿ ಹಾಕಿಲ್ಲ ಅದಕ್ಕೋಸ್ಕರ ಮುಂದೆ ಬರ್ತಕ್ಕಂಥ ದಿನಲ್ಲಿ ನಗರ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಪರಮೇಶ್ವರ್ ನೇತೃತ್ವದಲ್ಲಿ ಚೆನ್ನಾಗಿ ಮುಂದುವರಿಲಿ ಅದಕ್ಕೋಸ್ಕರ ಅವ್ರಿಗೆ ಇವತ್ತು ನಾವು ಪರಮೇಶ್ವರ್ ಅವ್ರ ಕೈ ಬಲಪಡಿಸ್ಬೇಕು ಈ ರಾಜ್ಯದಲ್ಲಿ ಅವ್ರಿಗೆ ಅವ್ರದ್ದೇ ಆದ ಹೆಸರು ಕೀರ್ತಿ ಬರಲಿ ಅಂತೇಳಿ ಎಲ್ಲರೂ ಇವತ್ತು ಸಹಕರಿಸಿದ್ದಾರೆ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರುಗಳಿಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ ತಮ್ಮ ಮೂಲಕ ಅದೇ ರೀತಿ ಈ ಪಟ್ಟಣದ ನಾಗರಿಕರು ಕೂಡ ಈ ಒಂದು ಸದುಪಯೋಗ ಪಡಿಸ್ಕೊಂಡು ಚೆನ್ನಾಗಿ ಮುಂದುವರಿಲಿ ಈ ನಗರ ಅಂತ ನಾನು ಆಸಿಸ್ತೀನಿ ಕಾಂಗ್ರೆಸ್ ಕೌನ್ಸಿಲ್ಗಳು ಮತ್ತು ಇವತ್ತು ಏನು ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರಾಗೋದಕ್ಕೆ ಜೆ ಡಿ ಎಸ್ ಪಕ್ಷ ತೊರೆದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಭಿವೃದ್ಧಿಯನ್ನು ಮೆಚ್ಚಿ ಈ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡಬೇಕು ಅಂತ ಹೇಳಿ ಕ್ಷೇತ್ರದಿಂದಲೇ ಶುರು ಮಾಡಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎರಡೂ ಕೂಡ ಕಾಂಗ್ರೆಸ್ ಪರವಾಗಿ ಮಾಡೋದಕ್ಕೆ ನಮಗೆ ಸಹಕಾರ ಕೊಟ್ಟಂಥ ಎಲ್ಲ ಕೌನ್ಸಿಲರ್ಗಳೇ ಮೊದಲನೇದಾಗಿ ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೀನಿ ಮತ್ತು ಇದಕ್ಕೆ ಹೆಚ್ಚಿನ ರೀತಿ ಸಹಕಾರ ಕೊಟ್ಟಂಥ ನಮ್ಮ ವಾಲಚಂದ್ರನವ್ರು ಇರ್ಬೋದು ಚಂದ್ರಶೇಖರ್ ಗೌಡರು ಜಿಲ್ಲಾಧ್ಯಕ್ಷ ಇರ್ಬೋದು ನಮ್ಮ ಮಾಲಿಂಗಪ್ಪನವ್ರು ಇರ್ಬೋದು ಬಲರಾಮಣ್ಣ ಇರ್ಬೋದು ದಿನೇಶ್ ಅಣ್ಣ ಇರ್ಬೋದು ನಮ್ಮ ಅಶ್ವಥ್ ಅಣ್ಣ ಇರ್ಬೋದು ಮತ್ತು ಇನ್ನೂ ಹೆಸರು ಹೇಳೋಕ್ಕ ಬೇಜಾರು ಎಲ್ಲ ನಮ್ಮ ಮುಖಂಡರುಗಳ ಸಹಕಾರದಿಂದ ಇವತ್ತು ಏನು ಈ ಕ್ಷೇತ್ರ ಅಭಿವೃದ್ಧಿ ಆಗಲಿ ಅಂತೇಳಿ ಎಲ್ಲರೂ ಯಾವುದೇ ಪಕ್ಷ ಇದಿಲ್ಲದಲ್ಲೇ ಇಲ್ಲಿ ಬಂದು ಎಲ್ಲ ಕಾಂಗ್ರೆಸ್ ಜತೆಗೂಡಿ ನಾವೆಲ್ಲ ಒಟ್ಟಿಗಿರ್ತೀವಿ ಪರಮೇಶ್ವರ್ ಕೈ ನಾವು ಬಲ್ಪಡ್ಸೋಣ ಇಲ್ಲಿಂದಲೇ ಶುರುವಾಗಲಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಮುಖ್ಯಮಂತ್ರಿ ಆಗತಕ್ಕಂಥ ಯೋಗ ಅರ್ಹತೆ ಎಲ್ಲದೂ ಇದೆ ಕೆಲವೇ ದಿವಸದಲ್ಲಿ ಆಗ್ತಾರೆ ಅಂತ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಮತ್ತೆ ಈ ಕ್ಷೇತ್ರ ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ಕ್ಷೇತ್ರ ಅಭಿವೃದ್ಧಿ ಜೊತೆಗೆ ಇಡೀ ರಾಜ್ಯನೂ ಕೂಡ ಅಭಿವೃದ್ಧಿ ಅಂತ ಕರ್ಕೊಂಡು ಹೋಗ್ತಾರೆ ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಲ್ಲಿಂದಲೇ ಜಯಬೇರಿ ಶುರುವಾಗಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ